ಹಲೋ ಫ್ರೆಂಡ್ಸ್, Ahara Vahini ಚಾನಲ್ಲಿಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ಈಸಿಯಾಗಿ ಮಾಡುವ ಬದನೆಕಾಯಿ ಬಜ್ಜಿ, ಬದನೆಕಾಯಿ ಹಾಗೆ ಇಡೀ ಬದನೆಕಾಯಿದರಲ್ಲೇ ಬಜ್ಜಿ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದು ತುಂಬಾ ಸುಲಭವಾದ ರೆಸಿಪಿ ಫ್ರೆಂಡ್ಸ್, ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಬದನೆಕಾಯಿ ಒಳಗಡೆ ಕಟ್ ಮಾಡಿ ಹಾಕುವುದಕ್ಕೆ ಮೊದಲಿಗೆ ಚಟ್ನಿ ಮಾಡಿಕೊಳ್ಳೋಣ. ಇದಕ್ಕೆ ಒಂದಿಷ್ಟು ಹಸಿಮೆಣಸಿನ್ಕಾಯಿ ತೆಗೆದುಕೊಳ್ಳಿ. ಇದು ಜಾಸ್ತಿ ಹಸಿಮೆಣಸಿನ್ಕಾಯಿ ಇದ್ದರೂ ನೀವು ಆಮೇಲೆ ಪಲ್ಯಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಒಂದು ನಾಲ್ಕೈದು ಪೀಸ್ ಬೆಳ್ಳುಳ್ಳಿ ಹಾಕಿ, ಕಾಲು ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿ, ಸ್ವಲ್ಪ ಉಪ್ಪನ್ನು ಹಾಕಿ, ಇದನ್ನು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿಕೊಳ್ಳಿ. ಇದನ್ನು ಸ್ವಲ್ಪ ಉದುರು ಉದುರಾಗಿ ರುಬ್ಬಿಕೊಳ್ಳಿ. ತುಂಬಾ ಪೇಸ್ಟ್ ಆಗದ ಹಾಗೆ ಈ ಥರದಲ್ಲಿ ತರಿ ತರಿಯಾಗಿ ರುಬ್ಬಿಕೊಳ್ಳಿ. ನೋಡಿ, ಇವಾಗ ಈ ಚಟ್ನಿ ರೆಡಿ. ಹಾಗೆ ಈ ಬದನೆಕಾಯಿ ಬಜ್ಜಿ ಜೊತೆ ತಿನ್ನುವುದಕ್ಕೆ ಚಟ್ನಿ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರದಲ್ಲಿ ಗ್ರೀನಿ ಗ್ರೀನಾಗಿ ಚಿಲ್ಲಿ ಚಟ್ನಿ. ಇದಕ್ಕೆ ಒಂದು ಮೂರು ಮೆಣಸಿನ್ಕಾಯನ್ನು ಹಾಕಿಕೊಳ್ಳಿ. ಹಾಗೆ ಒಂದು ಕೈ ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಹಾಗೆ ಅರ್ಧ ಮುಷ್ಟಿಯಷ್ಟು ಪುದೀನ ಕೂಡ ಹಾಕಿಕೊಳ್ಳಬೇಕು. ಇದನ್ನು ಚೆನ್ನಾಗಿ ತೊಳೆದು ಹಾಕಿಕೊಳ್ಳಿ. ಹಾಗೆ ಕರಿಬೇವಿನ ಸ್ವಲ್ಪ ಸೊಪ್ಪನ್ನು ಕೂಡ ಹಾಕಿ, ಈ ಮೂರನ್ನು ಹಾಕಿ ಸ್ವಲ್ಪ ಒಂದು ನಾಲ್ಕು ಪೀಸ್ ಬೆಳ್ಳುಳ್ಳಿ ಪೀಸನ್ನು ಹಾಕಿ, ಹಾಗೆ ಒಂದು ಅರ್ಧ ಇಂಚಿನಷ್ಟು ಹಸಿ ಶುಂಠಿಯನ್ನು ಹಾಕಿ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಜಾಸ್ತಿ ಉಪ್ಪಿನ ಅಂಶ ಇರದ ಹಾಗೆ ಉಪ್ಪು ರುಬ್ಬಿಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಪುಟಾಣಿ ಹುರಿಗಡಲೆಯನ್ನು ಹಾಕಿ ನುಣ್ಣಗೆ ರುಬ್ಬಿದರೆ ಎಲ್ಲ ಬಜ್ಜಿಗೂ ತುಂಬಾ ಟೇಸ್ಟಿಯಾಗಿ ಸೈಡ್ ಡಿಶ್ ಆಗಿ ಬರುತ್ತೆ ಫ್ರೆಂಡ್ಸ್. ಇದು ತುಂಬಾ ಹೆಲ್ದಿ ಹಾಗೂ ತುಂಬಾ ರುಚಿಕರವಾದ ಗ್ರೀನ್ ಚಟ್ನಿ. ಇದು ನೀವು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಈ ಗ್ರೀನ್ ಚಟ್ನಿ ಸೈಡ್ ಡಿಶ್ ಆಗಿ ಬಜ್ಜಿ ಹಾಗೂ ಮಿರ್ಚಿ, ಬೋಂಡ ಹಾಗೂ ರೈಸಿಗೂ ಕೂಡ ಬರುತ್ತೆ. ಚಪಾತಿ ಹಾಗೂ ರೊಟ್ಟಿ ಮೇಲೆ ಹಚ್ಚಿ ಅದ್ರ ಮೇಲೆ ಆಲೂ ಆಲೂವನ್ನು ಹಾಕಿ ಚಟ್ನಿ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಬದನೆಕಾಯಿ ಬಜ್ಜಿ ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಮೀಡಿಯಮ್ ಸೈಜ್ ಬದನೆಕಾಯನ್ನು ತೆಗೆದುಕೊಳ್ಳಿ. ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಈ ಥರದಲ್ಲಿ ಸಿಪ್ಪೆ ತೆಗೆಯಿರಿ. ಇದನ್ನು ತೆಗೆದು ಇದರಲ್ಲಿ ನಾಲ್ಕು ಭಾಗ ಮಾಡಿಕೊಳ್ಳಬಹುದು. ಎಷ್ಟು ಬಜ್ಜಿ ಬೇಕೋ ಅಷ್ಟು ಬದನೆಕಾಯನ್ನು ತೆಗೆದುಕೊಳ್ಳಿ. ಈ ಥರದಲ್ಲಿ ಬದನೆಕಾಯನ್ನು ಕಟ್ ಮಾಡಿಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ನಾಲ್ಕು ಭಾಗ ಮಾಡಿಕೊಳ್ಳಿ, ಅಥವಾ ನಿಮಗೆ ಜಾಸ್ತಿ ಬೇಕಂದರೆ ಇನ್ನೂ ನಾ ಎರಡು ಮೂರು ಭಾಗ ಮಾಡಿಕೊಳ್ಳಬಹುದು. ಇದರಲ್ಲಿ ತುಂಬಿನ ಸೈಡ್ ಸ್ವಲ್ಪ ಸ್ವಲ್ಪ ಕಾಲು ಇಂಚಿನಷ್ಟು ಕಟ್ ಮಾಡಿ ಇದನ್ನು ಕಟ್ ಮಾಡಿಟ್ಟುಕೊಳ್ಳಿ. ಈ ಥರದಲ್ಲಿ ಎಲ್ಲ ಬದನೆಕಾಯನ್ನು ಕಟ್ ಮಾಡಿ. ಈ ಕಟ್ ಮಾಡಿದ ಬದನೆಕಾಯಿಗೆ ನಾವು ಮೊದಲಿಗೆ ಮಾಡಿಕೊಂಡ ಹಸಿಮೆಣಸಿನ್ಕಾಯಿ ಚಟ್ನಿ. ಹಸಿಮೆಣಸಿನ್ಕಾಯಿ ಅಂದರೆ ಗ್ರೀನ್ ಚಟ್ನಿನೇ. ಸ್ವಲ್ಪ ಈ ಚಟ್ನಿಯನ್ನು ಈ ಬದನೆಕಾಯಲ್ಲಿ ಚೆನ್ನಾಗಿ ಹುಳ ಇಲ್ಲಿದೆನಾ ಕೆಟ್ಟಿದೆನಾ ಅಂತ ನೋಡಿ, ಆಮೇಲೆ ಈ ಬದನೆಕಾಯಿ ಒಳಗಡೆ ಈ ಖಾರದ ಚಟ್ನಿಯನ್ನು ಹಚ್ಚಿ ನೋಡಿ. ಈ ಥರದಲ್ಲಿ ಖಾರದ ಚಟ್ನಿಯನ್ನು ಫುಲ್ಲಾಗಿ ನಾವು ಹೆಂಗೆ ಎಣ್ಗಾಯಿ ಮಾಡೋದಕ್ಕೆ ಫಿಲ್ ಮಾಡ್ತೀವೋ ಅದೇ ಥರದಲ್ಲಿ ಇದನ್ನು ಫಿಲ್ ಮಾಡಿ. ಜಾಸ್ತಿ ಖಾರ ಅನಿಸಿದರೆ ಕಮ್ಮಿ ಫಿಲ್ ಮಾಡ್ಕೊಳ್ಳಿ. ನೋಡಿ, ಈ ಎಲ್ಲ ಬದನೆಕಾಯಿಗೆ ಈ ಥರದಲ್ಲಿಯೇ ಫಿಲ್ ಮಾಡಿಟ್ಟುಕೊಳ್ಳಬೇಕು ಫ್ರೆಂಡ್ಸ್. ಇವಾಗ ಬದನೆಕಾಯಿ ಬಜ್ಜಿ ಮಾಡೋದಕ್ಕೆ ಹಿಟ್ಟು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಎರಡು ಬಟ್ಟಲು ಕಡಲೆ ಹಿಟ್ಟನ್ನು ತೆಗೆದುಕೊಳ್ಳಿ. ಹಾಗೆ ನಾಲ್ಕೈದು ಸ್ಪೂನಿನಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಒಂದು ನಾಲ್ಕೈದು ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಅಜ್ವಾನ ಕೂಡ ಬೇಕಂದರೆ ಅಜ್ವಾನ ಕೂಡವನ್ನು ಇದಕ್ಕೆ ಹಾಕಿಕೊಳ್ಳಬಹುದು. ಈ ಥರದಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಬಜ್ಜಿ ಹಿಟ್ಟಿನ ಹದಕ್ಕೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಒಂದು ಎರಡು ಮೂರು ನಿಮಿಷ ಈ ಥರದಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ತುಂಬಾ ಟೇಸ್ಟಿ ಹಾಗೂ ಗರಿ ಗರಿಯಾಗಿ ಕೂಡ ಬರುತ್ತೆ. ಇವಾಗ ನೋಡಿ, ಹಿಟ್ಟು ರೆಡಿಯಾಗಿದೆ. ಐದು ನಿಮಿಷ ಬಿಟ್ಟು ಇವಾಗ ಎಣ್ಣೆ ಕಾದ ಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ ಬೇಕಂದ್ರೂ ಕೂಡ ಸ್ವಲ್ಪ ಹಾಕಿಕೊಳ್ಳಬಹುದು. ಸ್ವಲ್ಪ ಇಂಗು ಕೂಡ ಹಾಕಿಕೊಳ್ಳಿ ನಿಮಗೆ ಇಷ್ಟ ಇದ್ದರೆ. ಇದು ಚೆನ್ನಾಗಿ ಎಣ್ಣೆ ಕಾದ ಮೇಲೆ ಬದನೆಕಾಯಿಯನ್ನು ತೆಗೆದುಕೊಂಡು ಇದರಲ್ಲಿ ಎದ್ದಿ ಈ ಕಡಲೆ ಹಿಟ್ಟಿಗೆ ಬದನೆಕಾಯಿಯನ್ನು ಎದ್ದಿ ಚೆನ್ನಾಗಿ ಫಿಲ್ ಆಗುವವರೆಗೆ ಇದನ್ನು ಮಾಡಿ. ಹಾಗೆ ಇದು ಚೆನ್ನಾಗಿ ಎಣ್ಣೆ ಕಾದ ನಂತರ ಚೆನ್ನಾಗಿ ಎಣ್ಣೆ ಕಾಯಬೇಕು. ಚೆನ್ನಾಗಿ ಎಣ್ಣೆ ಕಾದ ನಂತರ ಒಂದೊಂದಾಗಿ ಬದನೆಕಾಯಿಯನ್ನು ಹಿಟ್ಟೆದ್ದಿ ಹಾಕಿ. ಇದು ತುಂಬಾ ಕ್ರಿಸ್ಪಿ ಹಾಗೂ ಹೆಲ್ತಿಯಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಈ ಬದನೆಕಾಯಿ ಆ ಥರದಲ್ಲಿ ಇಷ್ಟ ಆಗಲಿಲ್ಲ ಅಂದರೆ ಈ ಥರದ ರೆಸಿಪಿಯಲ್ಲಿ ಮಾಡಿಕೊಡಿ. ಬದನೆಕಾಯಿ ಬಜ್ಜಿಯನ್ನು ಮಾಡಿಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಬದನೆಕಾಯಿ ಸ್ವಲ್ಪ ಚಿಕ್ಕ ಚಿಕ್ಕ ಬದನೆಕಾಯಿ ಇದ್ದರೆ ಬೇಗನೆ ಫ್ರೈ ಆಗುತ್ತೆ. ಇದು ತುಂಬಾ ಕ್ರಿಸ್ಪಿ ಹಾಗೂ ಟೇಸ್ಟಿಯಾದ ಬದ್ ಬಜ್ಜಿಯಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿಕೊಳ್ಳಿ ನೀವು. ಇಡೀ ಬದನೆಕಾಯಲ್ಲೇ ಬಜ್ಜಿ ಮಾಡಿ ನೋಡಿ ಹೇಗಿರುತ್ತಂತೆ. ನೀವು ಕಟ್ ಮಾಡಿ ಬಜ್ಜಿ ಮಾಡಿರ್ತೀರ, ಈ ಥರದಲ್ಲಿ ಬಜ್ಜಿ ಮಾಡಿರಲ್ಲ. ಆಯಿತು, ಒಂದು ಸರಿ ಟ್ರೈ ಮಾಡಿ. ಈ ಬದನೆಕಾಯಿ ಬಜ್ಜಿ ಗರಿ ಗರಿಯಾಗಿ ಕಂದು ಬಣ್ಣ ಬರುವ ತನಕ, ಗೋಲ್ಡನ್ ಬ್ರೌನ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ನೋಡಿ, ಬದನೆಕಾಯಿ ಬಜ್ಜಿ ರೆಡಿ. ತುಂಬಾ ಟೇಸ್ಟಿ ಹಾಗೂ ಹೆಲ್ದಿಕರವಾಗಿರುತ್ತೆ. ನೋಡಿ, ಈ ಥರದಲ್ಲಿ ಬದನೆಕಾಯಿ ಬಜ್ಜಿ ರೆಡಿಯಾಗಿದೆ ಫ್ರೆಂಡ್ಸ್. ಈ ಬದನೆಕಾಯಿ ಬಜ್ಜಿಯನ್ನು ಒಂದು ಬದನೆಕಾಯಿ ಬಜ್ಜಿಯನ್ನು ತೆಗೆದುಕೊಳ್ಳಿ. ನಡುವೆ ಸೆಂಟ್ರಲ್ಲಿ ಇನ್ನೊಂದು ಸರಿ ಕಟ್ ಮಾಡಿ. ನಿಮಗೆ ಎರಡು ಮೂರು ಸರಿ ಟೈಮಲ್ಲಿ ಕಟ್ ಮಾಡಿದರೂ ಓಕೆ. ಈ ಥರದಲ್ಲಿ ಕಟ್ ಮಾಡಿ ಈರುಳ್ಳಿ ಹಾಗೂ ಟೊಮೆಟೊ, ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡು ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಳೆದು ಹಾಕಿ, ಟೊಮೆಟೊ ಕೂಡ ಹಾಗೂ ಈರುಳ್ಳಿ ಇದು ನನ್ನ ಸಣ್ಣಗೆ ಸ್ಲೈಸಾಗಿ ಕಟ್ ಮಾಡಿ ಹಾಕಿದರೆ ಹಾಗೆ ಲೆಮನ್ ಕೂಡ ನೀವು ಹಾಕಿಕೊಳ್ಳಬಹುದು. ನಿಮಗೆ ಹುಳಿ ಹುಳಿ ಇಷ್ಟ ಆದರೆ ಲೆಮನ್ ಕೂಡ ಹಾಕಿಕೊಳ್ಳಿ. ಹಾಗೆ ನಾವು ರುಬ್ಬಿಟ್ಟುಕೊಂಡ ಚಟ್ನಿ ಚಟ್ನಿ ಕೂಡ ಇದರ ಮೇಲೆ ಹಾಕಿಕೊಳ್ಳಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ನಿಮಗೆ ಟೇಸ್ಟಿಗೆ ತಕ್ಕಂಗೆ ಹಾಕಿಕೊಳ್ಳಿ. ನೋಡಿ, ಈ ಥರದಲ್ಲಿ ಇದನ್ನು ಹಾಕಿಕೊಳ್ಳಬೇಕು. ಇದಕ್ಕೆ ಬೇಕಂದರೆ ಇನ್ನಿಷ್ಟು ಈರುಳ್ಳಿ ಹಾಗೂ ಟೊಮೆಟೊ ಕೂಡ ಹಾಕಿಕೊಳ್ಳಬಹುದು. ಬದನೆಕಾಯಿ ಬಜ್ಜಿ ನೋಡಿ, ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಒಂದ್ಸರಿ ಲೈಕ್ ಮಾಡಿ. ನಿಮಗೆ ಇಷ್ಟ ಈ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲದ ನೋಡ್ತಾ ಇದ್ದರೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you to all.
ಹೀಗೆ ನನ್ನ ಚಾನಲ್ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಬದನೆಕಾಯಿ ಬಜ್ಜಿ ರೆಡಿ.